ನಮಸ್ಕಾರ ಫ್ರೆಂಡ್ಸ್, ಇದು ನಿಜ ಘಟನೆ ಆಧಾರಿತ ಕಥೆಯಾಗಿದೆ. ದಯವಿಟ್ಟು ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೇಳಿ. ನನ್ನ ಹೆಸರು ಸುನೀತಾ, ನನ್ನ ವಯಸ್ಸು 40 ವರ್ಷ. ಹೌದು, ನಾನು ಕಳೆದ 20 ವರ್ಷಗಳಿಂದ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಮಹಿಳಾ ಜೈಲು ಇನ್ಸ್ಪೆಕ್ಟರ್. ನನ್ನ ಜೀವನ ನ್ಯಾಯಾಲಯದ ಕಟ್ಟೆಗಳು, ಪೊಲೀಸ್ ಠಾಣೆಗಳು ಮತ್ತು ಈ ಜೈಲಿನ ದಪ್ಪ ಗೋಡೆಗಳ ಮಧ್ಯೆಯೇ ಸವೆದು ಹೋಗಿದೆ. ಎಷ್ಟೋ ಅಪರಾಧಿಗಳು ಬಂದರು, ಹೋದರು. ಕೆಲವರು ಕಣ್ಣಲ್ಲಿ ಮುಗ್ಧತೆ ಹೊತ್ತು ಬಂದವರು, ಮತ್ತೆ ಕೆಲವರು ಕಠೋರತೆ ತುಂಬಿಕೊಂಡು ಬಂದವರು. ಆದರೆ ಕೈದಿ ಸಂಖ್ಯೆ 856, ಆತನ ಹೆಸರು ವಿಕ್ರಮ್. ಅವನು 20ರ ತರುಣ. ಆತನ ಕಣ್ಣಲ್ಲಿ ಕಂಡಂತಹ ನಿರಾಶೆ, ಕಳೆದು ಹೋದ ನೋವು ನನ್ನನ್ನು ತುಂಬಾ ಕಾಡುತ್ತಿತ್ತು. ಆತನ ವಯಸ್ಸು ನೋಡಿದರೆ ನನ್ನ ಮಗನ ವಯಸ್ಸು. ಆದರೂ ನನ್ನ ಕರ್ತವ್ಯದ ಶಿಸ್ತು ಮತ್ತು ಜೈಲಿನ ಕಟ್ಟುನಿಟ್ಟಿನ ನಿಯಮಗಳು ನಮ್ಮಿಬ್ಬರ ನಡುವೆ ಒಂದು ಕಠಿಣ ಗೋಡೆಯನ್ನು ನಿಲ್ಲಿಸಿದ್ದವು. ಹೀಗಿರುವಾಗ ಒಂದು ದಿನ ನನಗೆ ಉನ್ನತ ಅಧಿಕಾರಿಯವರಿಂದ ಒಂದು ಆದೇಶ ಬಂತು. ಖೈದಿ ವಿಕ್ರಮ್ಗೆ ನಾಳಿದ್ದು ಬೆಳಗಿನ ಜಾವ ಗಲ್ಲಿಗೇರಿಸಲಾಗುವುದು. ಆತನ ಕೊನೆಯ ಇಚ್ಛೆ ಏನೇ ಇದ್ದರೂ ಅದು ನಿಯಮಗಳಿಗೆ ಒಳಪಟ್ಟಿದ್ದರೆ ಅದನ್ನು ಪೂರೈಸಲು ಕ್ರಮ ಕೈಗೊಳ್ಳಿ. ಈ ಆದೇಶ ಪತ್ರ ಓದಿದಾಗ ನನ್ನ ಮನಸ್ಸಿನ ಮೂಲೆಯಲ್ಲಿ ಏನೋ ಒಂದು ತೀವ್ರ ಸಂಕಟ ಶುರುವಾಯಿತು. ಇಷ್ಟು ಸಣ್ಣ ವಯಸ್ಸಿನಲ್ಲಿ ಜೀವ ಕಳೆದುಕೊಳ್ಳುತ್ತಿದ್ದಾನಲ್ಲ ಎಂದು ತುಂಬಾ ದುಃಖವಾಯಿತು. ಮರುದಿನ ನಾನು ವಿಕ್ರಮ್ನ ಬಳಿ ಹೋಗಿ ಮಾತನಾಡಿಸಿದೆ. ವಿಕ್ರಮ್, ನಾಳೆ ನಿನ್ನ ಜೀವನದ ಕೊನೆಯ ದಿನ. ಏನಾದರೂ ಕೊನೆಯ ಇಚ್ಛೆ ಇದೆ ಹೇಳು, ನಾವು ಅದನ್ನು ಪೂರೈಸಲು ಪ್ರಯತ್ನಿಸುತ್ತೇವೆ ಎಂದೆ. ವಿಕ್ರಮ್ ನನ್ನತ್ತ ತೀಕ್ಷ್ಣವಾಗಿ ನೋಡಿದ. ಆತನ ಮುಖದಲ್ಲಿ ಭಯಕ್ಕಿಂತ ಹೆಚ್ಚಾಗಿ ಒಂದು ಕಠಿಣವಾದ ದೃಢ ನಿಶ್ಚಯವಿತ್ತು. ಮೇಡಂ, ನನಗೆ ಒಂದೇ ಒಂದು ಕೊನೆಯ ಆಸೆ. ನನ್ನನ್ನು ಮದುವೆಯಾಗಲು ಒಪ್ಪುವ ಕನ್ಯೆಯೊಂದಿಗೆ ನಾನು ಒಂದು ರಾತ್ರಿ ಕಳೆಯಬೇಕು. ನೀವು ಪ್ರಮಾಣ ಮಾಡಿ ಇದನ್ನು ಪೂರೈಸುತ್ತೀರಾ ಎಂದು ಕೇಳಿದ. ಆತನ ಮಾತು ಕೇಳಿ ನನಗೆ ಬರಸಿಡಿಲು ಬಡಿದಂತಾಯಿತು. ನಾನು ಊಹಿಸಿದ್ದು ತಂದೆ ತಾಯಿಯೊಂದಿಗಿನ ಭೇಟಿ, ಇಷ್ಟವಾದ ಊಟ ಅಥವಾ ಯಾವುದೋ ಧಾರ್ಮಿಕ ಆಸೆ. ಆದರೆ ಈ ಯುವಕನ ಮನಸ್ಸಿನಲ್ಲಿ ಇಂತಹ ಬೇಡಿಕೆ? ನನ್ನೊಳಗಿನ ಕೋಪವನ್ನು ನುಂಗಿಕೊಂಡು ಆತನನ್ನು SP ಸಾಹೇಬರ ಬಳಿಗೆ ಕರೆದುಕೊಂಡು ಹೋದೆ. SP ಸಾಹೇಬರು ವಿಕ್ರಮ್ನ ಕೋರಿಕೆಯನ್ನು ಕೇಳಿ ಒಂದು ಕ್ಷಣ ದಂಗಾದರು. ವಿಕ್ರಮ್, ನೀನು ಮರಣದಂಡನೆಗೆ ಗುರಿಯಾದ ಅಪರಾಧಿ. ನಾಳೆ ಈ ಲೋಕದಿಂದ ಹೊರಟು ಹೋಗುವ ನಿನ್ನನ್ನು ಯಾವ ಹುಡುಗಿ ಮದುವೆಯಾಗುತ್ತಾಳೆ? ಇದು ಅಸಾಧ್ಯದ ಮಾತು. ಬೇರೆ ಏನಾದರೂ ಇಚ್ಛೆಯಿದ್ದರೆ ಕೇಳು ಎಂದು ಗಂಭೀರವಾಗಿ ಹೇಳಿದರು. ವಿಕ್ರಮ್ ದೀರ್ಘ ಉಸಿರೆಳೆದು, ಸಾಹೇಬರೇ, 140 ಕೋಟಿ ಜನರ ನಮ್ಮ ದೇಶದಲ್ಲಿ ಒಬ್ಬ ಬಡವನ ಜೊತೆ ಕೊನೆಯ ಒಂದು ದಿನ ಕಳೆಯಲು ಒಪ್ಪುವ ಒಂದು ಮನಸ್ಸು ಸಿಗದಿರುತ್ತದೆಯೇ? ನೀವು ದಯವಿಟ್ಟು ಒಮ್ಮೆ ಘೋಷಣೆ ಮಾಡಿಸಿ ನೋಡಿ. ಯಾರೂ ಬರದಿದ್ದರೆ ನನ್ನನ್ನು ಗಲ್ಲಿಗೇರಿಸಬಹುದು. ಇದೇ ನನ್ನ ಕೊನೆಯ ಬೇಡಿಕೆ ಎಂದು ದೃಢವಾಗಿ ಹೇಳಿದ.
ಅವನ ಆತ್ಮವಿಶ್ವಾಸ ಮತ್ತು ಮಾತಿನ ಬಲದಿಂದ ಎಸ್ಪಿ ಸಾಹೇಬರು ಕೊನೆಗೂ ಒಪ್ಪಿದರು. ನಾವು ತಕ್ಷಣವೇ ಪತ್ರಿಕೆ, ಟಿವಿ ಮತ್ತು ಸೋಷಿಯಲ್ ಮೀಡಿಯಾಗಳ ಮೂಲಕ ಈ ವಿಷಯವನ್ನು ಪ್ರಕಟಿಸಿದೆವು. ಈ ಘಟನೆ ಜೈಲಿನಲ್ಲಿ ಒಂದು ದೊಡ್ಡ ವಿಸ್ಮಯವಾಗಿತ್ತು. ಮರುದಿನ ಸಂಜೆ ಕಳೆಯುತ್ತಾ ಬಂದಿತು. ಯಾರು ವಿಕ್ರಮ್ನನ್ನು ಮದುವೆಯಾಗಲು ಮುಂದೆ ಬರಲಿಲ್ಲ. ಎಲ್ಲರೂ ಕೊನೆಯ ಆಸೆ ಇತ್ಯರ್ಥವಾಗುವುದಿಲ್ಲ ಎಂದು ಮಾತನಾಡಿಕೊಳ್ಳುತ್ತಿದ್ದೆವು. ಆದರೆ ಸರಿಯಾಗಿ ರಾತ್ರಿ 8 ಗಂಟೆಯ ಸಮಯದಲ್ಲಿ ಒಬ್ಬ ಕಾನ್ಸ್ಟೇಬಲ್ ನನ್ನ ಬಳಿ ಓಡಿ ಬಂದು, ಮೇಡಂ, ಒಬ್ಬಳು ಹುಡುಗಿ 18 ವರ್ಷದವಳು ತನ್ನ ತಂದೆಯ ಜೊತೆ ಬಂದಿದ್ದಾಳೆ. ಅವಳು ವಿಕ್ರಮ್ನನ್ನು ಮದುವೆಯಾಗಲು ಬಯಸುತ್ತಿದ್ದಾಳೆ ಎಂದ. ನಾನು ಮತ್ತು ಎಸ್ಪಿ ಸಾಹೇಬರು ತಕ್ಷಣ ಹೊರಗೆ ಹೋದೆವು. ಅಲ್ಲಿ ಮದುವೆಯ ಅಲಂಕಾರದಲ್ಲಿ ಮುಖಕ್ಕೆ ಹೂವಿನ ಮುಸುಕು ಹಾಕಿ ಆ ಯುವತಿ ನಿಂತಿದ್ದಳು. ಅವಳ ತಂದೆ ಅಸಹಾಯಕರಾಗಿ ಹೇಳಿದರು, ಇವಳು ನನ್ನ ಮಗಳು. ಅವಳ ಭವಿಷ್ಯ ಹಾಳಾಗುವುದು ಖಚಿತ ಎಂದು ಹೇಳಿದರೂ ಕೇಳುತ್ತಿಲ್ಲ. ಇವಳ ಹಣೆಬರಹ ಹೀಗೆ ಇದ್ದಂತಾಗಲಿ ಎಂದು ಹೇಳಿ ಹೊರಟು ಹೋದರು. ನಮಗೆ ಬೇರೆ ದಾರಿ ಇರಲಿಲ್ಲ. ನಮ್ಮ ಕರ್ತವ್ಯವೆಂದರೆ ಖೈದಿಯ ಕೊನೆಯ ಇಚ್ಛೆಯನ್ನು ಪೂರೈಸುವುದು. ನಾವು ಎಲ್ಲ ಕಾನೂನು ಪ್ರಕ್ರಿಯೆಗಳನ್ನು ಪೂರೈಸಿ ಜೈಲಿನ ಆವರಣದಲ್ಲಿಯೇ ಅವರಿಬ್ಬರ ಮದುವೆ ಮಾಡಿಸಿದೆವು. ಹುಡುಗಿಯ ಮುಖದ ಮೇಲಿದ್ದ ಹೂವಿನ ಮುಸುಕನ್ನು ತೆಗೆಯಲು ಕೇಳಿದಾಗ, ಇದು ನಮ್ಮ ಸಂಪ್ರದಾಯ, ಮೊದಲ ರಾತ್ರಿ ಮುಗಿಯುವವರೆಗೂ ನಾನು ತೆಗೆಯುವಂತಿಲ್ಲ ಎಂದು ಆಕೆ ನಿರಾಕರಿಸಿದಳು. ಅವಳ ಈ ವರ್ತನೆ ಸಂಶಯಕ್ಕೆ ಎಡೆ ಮಾಡಿಕೊಟ್ಟರೂ ನಾವು ವಿರೋಧಿಸಲಿಲ್ಲ. ರಾತ್ರಿ 10 ಗಂಟೆಗೆ ಎಸ್ಪಿ ಸಾಹೇಬರ ಆದೇಶದಂತೆ ವಿಕ್ರಮ್ ಮತ್ತು ಆ ಯುವತಿಯನ್ನು ಜೈಲಿನ ಒಂದು ನಿರ್ದಿಷ್ಟ ಸೆಲ್ಗೆ ಕಳುಹಿಸಿ ಬಾಗಿಲು ಮುಚ್ಚಿದೆವು. ರಾತ್ರಿ ಸುಮಾರು 1 ಗಂಟೆಯ ಸಮಯ. ಜೈಲಿನ ಮುಂಭಾಗದ ಗೇಟ್ನಲ್ಲಿ ಯಾರೋ ಗಡಿಬಿಡಿಯಲ್ಲಿ ಹೋಗುತ್ತಿರುವ ಶಬ್ದ ಕೇಳಿಸಿತು. ಜೈಲಿನ ಸಿಬ್ಬಂದಿ ಅದನ್ನು ಗಮನಿಸಲಿಲ್ಲ. ಬೆಳಗಿನ ಶಿಫ್ಟ್ನ ಕಾನ್ಸ್ಟೇಬಲ್ಗಳು ಇರಬಹುದು ಎಂದು ಸುಮ್ಮನಾದರು. ಬೆಳಗಿನ ಜಾವ 5 ಗಂಟೆ. ಮರಣದಂಡನೆಗೆ ಸಿದ್ಧತೆ ಶುರುವಾಯಿತು. ಎಸ್ಪಿ ಸಾಹೇಬರು ನನ್ನ ಕಚೇರಿಗೆ ಬಂದರು. ಸುನೀತಾ, ಖೈದಿ ನಂಬರ್ 856 ವಿಕ್ರಮ್ನನ್ನು ಗಲ್ಲಿಗೇರಿಸಲು ಕರೆದುಕೊಂಡು ಹೋಗುವ ವ್ಯವಸ್ಥೆ ಮಾಡಿ ಎಂದರು. ನಾನು ವಿಕ್ರಮ್ನ ಸೆಲ್ಗೆ ಹೋದೆ. ಬಾಗಿಲು ತೆರೆದು ನೋಡಿದಾಗ ನನ್ನ ತಲೆಯ ಮೇಲೆ ಸಿಡಿಲು ಬಡಿದಂತಾಯಿತು. ಸೆಲ್ಲೊಳಗಿದ್ದವನು ವಿಕ್ರಮ್ ಅಲ್ಲ, ಮದುವೆಯ ಉಡುಪಿನಲ್ಲಿದ್ದ ಆ ಯುವತಿ ಕೂಡ ಅಲ್ಲಿರಲಿಲ್ಲ. ಬದಲಿಗೆ ಅಲ್ಲಿ ಮದುವೆಯ ಉಡುಪಿನಲ್ಲಿ ಮುಖದ ಮೇಲೆ ಹೂವಿನ ಮುಸುಕು ಹಾಕಿಕೊಂಡಿದ್ದಳು ನನ್ನ ಸಹೋದ್ಯೋಗಿ ಹಿರಿಯ ಮಹಿಳಾ ಕಾನ್ಸ್ಟೇಬಲ್ ಶೈಲಜಾ. ಶೈಲಜಾ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ಭಯ ಮತ್ತು ನಿಟ್ಟುಸಿರಿನಿಂದ ನನ್ನನ್ನು ನೋಡುತ್ತಾ ನಿಂತಿದ್ದಳು. ವಿಕ್ರಮ ಕೈದಿಯ ಸಮವಸ್ತ್ರ ಅಲ್ಲಿಯೇ ಇತ್ತು. ಶೈಲಜಾ, ನೀನು ಇಲ್ಲಿ? ಏನಿದು ನಾಟಕ? ವಿಕ್ರಮ್ ಎಲ್ಲಿ ಎಂದು ನಾನು ಕೋಪದಿಂದ ಕೂಗಿದೆ. ಅದೇ ಕ್ಷಣ ಎಸ್ಪಿ ಸಾಹೇಬರು ಅಲ್ಲಿಗೆ ಬಂದರು. ಸೆಲ್ನ ದೃಶ್ಯ ನೋಡಿ ಅವರ ಮುಖ ಕೆಂಡವಾಯಿತು. ಸುನೀತಾ, ಇದೇನು ಅಜಾಗರೂಕತೆ? ಮರಣದಂಡನೆಯ ಕೈದಿ ತಪ್ಪಿಸಿಕೊಂಡಿದ್ದಾನೆ.
ನಿಮ್ಮಿಬ್ಬರನ್ನೂ ಈಗಲೇ ಸಸ್ಪೆಂಡ್ ಮಾಡುತ್ತೇನೆ ಎಂದು ಗರ್ಜಿಸಿದರು. ಶೈಲಜಾ ತಕ್ಷಣ ನೆಲದ ಮೇಲೆ ಕುಳಿತು ಅಳಲು ಶುರು ಮಾಡಿದಳು. ಸರ್, ನನ್ನನ್ನು ಕ್ಷಮಿಸಿ. ನಾನು ಈ ಕೆಲಸ ಅಚ್ಚುಕಟ್ಟಾಗಿ ಮಾಡಲೇಬೇಕಿತ್ತು. ವಿಕ್ರಮ್ ಈಗ ನ್ಯಾಯಾಲಯಕ್ಕೆ ಹೋಗಿದ್ದಾನೆ. ಅವನು ನಿರ್ದೋಷಿ ಸರ್. ನಾನೇ ಅವನಿಗೆ ಸಹಾಯ ಮಾಡಿದ್ದು. ಏನು? ನ್ಯಾಯಾಲಯಕ್ಕೆ ಏನು ಉತ್ತರ ಕೊಡುವುದು? ನೀನೇನು ಮಾಡುತ್ತಿರುವೆ ಎಂದು SP ಸಾಹೇಬರು ಆಶ್ಚರ್ಯದಿಂದ ಕೇಳಿದರು. ಶೈಲಜಾ ಗದ್ಗದಿತಳಾಗಿ ಹೇಳಿದಳು. ಸರ್, ವಿಕ್ರಮ್ ನನ್ನ ದೂರದ ಸಂಬಂಧಿ. ಅವನಿಗೆ ಶಿಕ್ಷೆಯಾಗಲು ಕಾರಣವಾದ ಘಟನೆ ನನಗೆ ಗೊತ್ತು. ವಿಕ್ರಮ್ನ ಪ್ರಿಯತಮೆ ರಜನೀಶ ಎಂಬ ಪ್ರಭಾವಿ ರಾಜಕಾರಣಿಯ ಮಗನ ಕಿರುಕುಳದಿಂದ ತನ್ನ ಬದುಕನ್ನು ಕೊನೆಗಾಣಿಸಿಕೊಂಡಿದ್ದಳು. ವಿಕ್ರಮ್ ಇದಕ್ಕೆ ಪ್ರಚೋದನೆ ನೀಡಿದವನ ವಿರುದ್ಧ ಹೋರಾಡಲು ಹೋದಾಗ ಆ ರಾಜಕಾರಣಿಯ ಮಗ ಅವನ ಮೇಲೆ ಸುಳ್ಳು ಆರೋಪ ಹೊರಿಸಿ ಸಿಲುಕಿಸಿದ್ದ. ನನಗೆ ಜೈಲಿನ ನಿಯಮಗಳಂತೆ ಸಹಾಯ ಮಾಡಲು ಆಗಿರಲಿಲ್ಲ. ಅವನ ಕೊನೆಯ ಆಸೆಯ ವಿಷಯ ತಿಳಿದಾಗ ಆ ಮದುವೆಗೆ ಬಂದವಳು ವಿಕ್ರಮ್ನ ನಿಜವಾದ ಪ್ರೇಯಸಿಯ ತಂಗಿ. ರಾತ್ರಿ ಅವರಿಬ್ಬರೂ ಯೋಜನೆ ರೂಪಿಸಿ ಕೊನೆಗೆ ನನ್ನನ್ನು ಸಂಪರ್ಕಿಸಿದರು. ವಿಕ್ರಮ್ಗೆ ಕೊನೆಗೆ ಒಂದು ಅವಕಾಶ ಸಿಕ್ಕರೆ ಅವನು ನೇರವಾಗಿ ನ್ಯಾಯಾಲಯಕ್ಕೆ ಹೋಗಿ ತನ್ನ ನಿರ್ದೋಷಿತ್ವವನ್ನು ಸಾಬೀತುಪಡಿಸಲು ಬೇಕಾದ ಎಲ್ಲ ದಾಖಲೆಗಳನ್ನು ಸಲ್ಲಿಸಲು ಹೋಗಿದ್ದಾನೆ. ರಾತ್ರಿ ನಾನು ಅವನಿಗೆ ನನ್ನ ಯೂನಿಫಾರ್ಮ್ ಕೊಟ್ಟು ಅವನ ಕೈದಿ ವೇಷವನ್ನು ಹಾಕಿ ಇಲ್ಲಿ ಮಲಗಿದೆ. ಆ ಹುಡುಗಿಯ ತಂದೆಯ ಸಹಾಯದಿಂದ ವಿಕ್ರಮ್ ಜೈಲಿನಿಂದ ತಪ್ಪಿಸಿಕೊಂಡನು. ಅವಳ ಮಾತುಗಳನ್ನು ಕೇಳಿ ನನಗೆ ಮತ್ತು SP ಸಾಹೇಬರಿಗೆ ಒಂದು ಕ್ಷಣಕ್ಕೆ ದಿಗ್ಭ್ರಮೆ ಉಂಟಾಯಿತು. ರಾಜಕಾರಣಿಯ ಮಗನಿಂದ ನಿರ್ದೋಷಿಗೆ ಶಿಕ್ಷೆಯಾಗಿತ್ತು ಎಂಬುದು ಸತ್ಯವೇ ಆಗಿದ್ದರೆ, ಕರ್ತವ್ಯದ ನಿಷ್ಠೆ ಮತ್ತು ನ್ಯಾಯದ ಪರಿಕಲ್ಪನೆಗಳ ನಡುವೆ ನಾವು ತತ್ತರಿಸಿದೆವು. SP ಸಾಹೇಬರು ತಕ್ಷಣವೇ ಟಿವಿಯತ್ತ ನೋಡಿದರು. ಎಲ್ಲ ಸುದ್ದಿ ವಾಹಿನಿಗಳಲ್ಲಿ ಬ್ರೇಕಿಂಗ್ ನ್ಯೂಸ್ ಓಡುತ್ತಿತ್ತು. ಬ್ರೇಕಿಂಗ್ ನ್ಯೂಸ್: ಮರಣದಂಡನೆಗೆ ಗುರಿಯಾದ ಕೈದಿ ನ್ಯಾಯಾಲಯದಲ್ಲಿ ಪ್ರತ್ಯಕ್ಷ. ರಾಜಕಾರಣಿ ಮಗನ ವಿರುದ್ಧ ದೂರು ದಾಖಲು. ಖೈದಿ ವಿಕ್ರಮ್ ತಾನು ನಿರ್ದೋಷಿ ಎಂದು ಸಾಬೀತುಪಡಿಸಲು ಸಾಕ್ಷ್ಯ ಸಮೇತ ಹಾಜರು. ವಿಕ್ರಮ್ ಗಲ್ಲಿಗೇರಿಸುವ ಸಮಯ ದಾಟುತ್ತಿದ್ದರೂ ಆತ ತನ್ನ ಪ್ರಾಣದ ಹಂಗು ತೊರೆದು ನ್ಯಾಯಾಲಯದೊಳಗೆ ನ್ಯಾಯಕ್ಕಾಗಿ ನಿಂತಿದ್ದ. ನಾವು ತಕ್ಷಣವೇ ನ್ಯಾಯಾಲಯಕ್ಕೆ ಧಾವಿಸಿದೆವು. ಅಲ್ಲಿ ವಿಕ್ರಮ್ನ ಪರವಾಗಿ ವಾದ ಮಂಡಿಸುತ್ತಿದ್ದ ವಕೀಲರು ವಿಕ್ರಮ್ಗೆ ಬೆದರಿಕೆ ಹಾಕಿದ ಮತ್ತು ಸಾಕ್ಷ್ಯಗಳನ್ನು ನಾಶಪಡಿಸಿದ ಬಗ್ಗೆ ಆ ರಾಜಕಾರಣಿಯ ಮಗನ ವಿರುದ್ಧ ನಿರ್ಣಾಯಕ ಸಾಕ್ಷ್ಯಗಳನ್ನು ಹಾಜರುಪಡಿಸಿದರು. ಅಂತಿಮವಾಗಿ ನ್ಯಾಯಾಲಯವು ವಿಕ್ರಮ್ನ ಪರವಾಗಿ ತೀರ್ಪು ನೀಡಿತು. ಆತನು ನಿರ್ದೋಷಿ ಎಂದು ಸಾಬೀತಾಯಿತು ಮತ್ತು ರಾಜಕಾರಣಿಯ ಮಗನಿಗೆ ಕಠಿಣ ಶಿಕ್ಷೆ ವಿಧಿಸಲಾಯಿತು. ವಿಕ್ರಮ್ ನ್ಯಾಯಾಲಯದಿಂದ ಹೊರಬರುತ್ತಿದ್ದ. ಅವನ ಮುಖದಲ್ಲಿ ಮರಣಭಯದ ಕಲೆಯಿರಲಿಲ್ಲ, ಬದಲಿಗೆ ನ್ಯಾಯ ದೊರಕಿದ ತೃಪ್ತಿ ಇತ್ತು. ಅವನು ನನ್ನ ಬಳಿ ಬಂದು, ಮೇಡಂ, ನಾನು ನಿಮ್ಮ ಸಲುಗೆಯನ್ನು ದುರುಪಯೋಗಪಡಿಸಿಕೊಂಡೆ. ದಯವಿಟ್ಟು ಕ್ಷಮಿಸಿ. ಆದರೆ ಒಬ್ಬ ನಿರಪರಾಧಿಗೆ ನ್ಯಾಯ ದೊರಕಿಸಿಕೊಡಲು ನನಗೆ ಬೇರೆ ದಾರಿ ಇರಲಿಲ್ಲ. ಈಗ ನಾನು ನ್ಯಾಯಾಲಯದಲ್ಲಿ ನ್ಯಾಯ ಪಡೆದಿದ್ದೇನೆ ಎಂದು ಹೇಳಿದ.
ಆ ಸಮಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಪೊಲೀಸ್ ಇನ್ಸ್ಪೆಕ್ಟರ್ ಸುನೀತಾಳಾದ ನನಗೆ ಜೈಲಿನ ಗೋಡೆಗಳು ಮತ್ತು ನಿಯಮಗಳಿಗಿಂತಲೂ ಒಬ್ಬ ನಿರಪರಾಧಿಗೆ ಶಿಕ್ಷೆಯಾಗಬಾರದು ಎಂಬ ಮೌಲ್ಯವೇ ಶ್ರೇಷ್ಠವೆಂದು ಅನಿಸಿತು. ನಾನು ಶೈಲಜಾ ಮತ್ತು ವಿಕ್ರಮ್ನ ದೃಢ ನಿಶ್ಚಯವನ್ನು ಮೌನವಾಗಿ ಗೌರವಿಸಿದೆ. ವಿಕ್ರಮ್ ತನ್ನ ಪ್ರೇಯಸಿಯ ತಂಗಿಯೊಂದಿಗೆ ಹೊರಟು ಹೋಗುತ್ತಿದ್ದಾಗ ನನ್ನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು. ಕಾನೂನಿನ ಕಣ್ಣುಗಳು ಕುರುಡಾಗಿರಬಹುದು, ಆದರೆ ಮಾನವೀಯತೆಯ ಮನಸ್ಸು ಮತ್ತು ಸತ್ಯದ ಶಕ್ತಿ ಯಾವಾಗಲೂ ನ್ಯಾಯವನ್ನು ಎತ್ತಿ ಹಿಡಿಯುತ್ತದೆ. ವಿಕ್ರಮ್ನ ಕೊನೆಯ ಆಸೆ ಕೇವಲ ಮದುವೆಯಾಗಿ ಒಂದು ರಾತ್ರಿ ಕಳೆಯುವುದಾಗಿರಲಿಲ್ಲ. ಬದಲಿಗೆ ಅದೇ ಒಂದು ರಾತ್ರಿಯಲ್ಲಿ ಸತ್ಯವನ್ನು ಸಾಬೀತುಪಡಿಸುವ ಕೊನೆಯ ಅವಕಾಶವನ್ನಾಗಿ ಬಳಸಿಕೊಳ್ಳುವುದಾಗಿತ್ತು. ಈ ಕತೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.